ಹೀಗೆ ಶಿರೂರು ಗುಡ್ಡ ಕುಸಿತದ ಗೋಳಿನ ಕಥೆ ಇನ್ನೂ ಹಸಿ ಹಸಿಯಾಗಿಯೇ ಇದೆ. ದುರಂತದಲ್ಲಿ ಮಡಿದಂತ 8 ಮಂದಿಯ ಮೃತದೇಹ ಪತ್ತೆ ಆಗಿದ್ರೆ ಉಳಿದಂತ ಮೂವರ ಸುಳಿವೆ ಇನ್ನೂ ಕೂಡ ಸಿಗ್ತಾ ಇಲ್ಲ. ಇವತ್ತು ಕೂಡ ಕಾರ್ಯಾಚರಣೆ ಭರದಿಂದ ಸಾಗ್ತಾ ಇದ್ದು ಗಂಗಾವಳಿ ನದಿಯಲ್ಲಿ ಶೋಧ ಕಾರ್ಯ ಮುಂದುವರೆದಿದೆ.
ಭರವಸೆ, ಬೆಟ್ಟದಷ್ಟು ಭರವಸೆ. ಬೆಟ್ಟದಡಿಯಲ್ಲಿ ನಾಪತ್ತೆಯಾದ ತನ್ನೊಡೆಯ ಮನೆಯ ಮಗ ಇವತ್ತಲ್ಲ ನಾಳೆ ಸಿಕ್ಕೇ ಸಿಗ್ತಾನೆ ಅಂತ ಲಾರಿ ಚಾಲಕ ಅರ್ಜುನ್ ಕುಟುಂಬ ದಾರಿ ಕಾಯ್ತಿದೆ. ಎದೆಯಲ್ಲಿ ದುಃಖದ ಕಟ್ಟೆ ಒಡೆದಿದ್ರು ಉಸಿರು ಬಿಗಿ ಹಿಡ್ಕೊಂಡು ಮನಸ್ಸನ್ನ ಗಟ್ಟಿ ಮಾಡಿಕೊಂಡಿದೆ. ನೋಡಿ, ಒಬ್ಬೊಬ್ಬರ ಮುಖ ನೋಡಿ. ಪಾಪ ಕುಟುಂಬಕ್ಕೆ ಆಸರೆಯಾಗಿದ್ದ ಚಾಲಕ ಅರ್ಜುನ್ ನಾಪತ್ತೆಯಾಗಿ ಇಂದಿಗೆ 9 ದಿನಗಳೇ ಕಳೆದಿವೆ. 9 ದಿನದಿಂದಲೂ ಮಣ್ಣು ತೆರವು ಕಾರ್ಯಾಚರಣೆ ಭರದಿಂದ ಸಾಗಿದೆ. ಹೀಗಿದ್ರೂ ಅರ್ಜುನ್ ಆಗ್ಲಿ, ಭಾರತ್ ಬೆಂಜ್ ಲಾರಿ ಆಗ್ಲಿ ಗುಡ್ಡ ಕುಸಿತವಾದ ಸ್ಥಳದಲ್ಲಿ ಪತ್ತೆಯಾಗಿಲ್ಲ. ಗಂಗಾವಳಿ ನದಿಯಲ್ಲಿ ರಕ್ಷಣಾ ಕಾರ್ಯಾಚರಣೆ ಆರಂಭ. ಅಖಾಡಕ್ಕಿಳಿದ ಬೂಮ್ ಪೋಕ್ಲೇನ್, ಮಣ್ಣು ತೆರವು. ಶಿರೂರು ಗುಡ್ಡ ಕುಸಿತ ಪ್ರಕರಣದಲ್ಲಿ ಒಟ್ಟು 11 ಮಂದಿ ಮೃತಪಟ್ಟಿದ್ದಾರೆ. ಈಗಾಗಲೇ 8 ಮಂದಿಯ ಮೃತದೇಹಗಳು ಪತ್ತೆಯಾಗಿವೆ. ಉಳಿದ ಮೂವರ ಮೃತದೇಹ ಇನ್ನೂ ಪತ್ತೆಯಾಗಬೇಕಿದೆ. ಹೀಗಾಗಿ ಇವತ್ತು ಕೂಡ ಆಪರೇಷನ್ ಮುಂದುವರೆದಿದೆ. ಮಣ್ಣು ತೆರವು ಕಾರ್ಯ ಕಠಿಣ ಆಗಿದ್ರಿಂದ ಬೂಮ್ ಪೋಕ್ಲೇನ್ ತರಿಸಲಾಗಿದೆ. ಸದ್ಯ ಹೆದ್ದಾರಿ ಮೇಲಿನ ಮಣ್ಣು ತೆರವು ಕಾರ್ಯ ಮುಕ್ತಾಯವಾಗಿದ್ದು, ನದಿಯಲ್ಲಿ ಮೃತದೇಹಗಳಿಗಾಗಿ ಶೋಧ ನಡೆಸಲಾಗ್ತಿದೆ.
ಈ ನಿಟ್ಟಿನಲ್ಲಿ ಶೋಧ ಕಾರ್ಯಾಚರಣೆ ಈಗಾಗಲೇ ನಡೀತಾ ಇರುವಂತದ್ದು. ಸೊ ಈಗಾಗಲೇ
ಗಂಗಾವಳಿ ನದಿಯಲ್ಲೇ 2 ಕಡೆ ಮೆಟಲ್ ಡಿಟೆಕ್ಟ್. ನಾಪತ್ತೆಯಾದವರ ಶೋಧಕ್ಕಾಗಿ ಮೆಟಲ್ ಡಿಟೆಕ್ಟ್ ತಂಡ ಕೂಡ ಆಗಮಿಸಿದೆ. ಸದ್ಯ ನದಿಯ 2 ಕಡೆ ಮೆಟಲ್ ಡಿಟೆಕ್ಟ್ ಆಗಿದ್ದು, ಆ 2 ಸ್ಥಳಗಳಲ್ಲೇ ಬೂಮ್ ಪೋಕ್ಲೇನ್ ಕಾರ್ಯಾಚರಣೆ ಮಾಡ್ತಿದೆ. ಗುಡ್ಡ ಕುಸಿತವಾಗ್ತಿದ್ದಂತೆ ಜೀವ ಭಯದಲ್ಲಿ ಓಡಿದ ಜನರು. ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ ಜುಲೈ 16ರಂದು ಶಿರೂರು ಬಳಿ ಗುಡ್ಡ ಕುಸಿತ ಆಗ್ತಿದ್ದಂತೆ ಅಲ್ಲಿದ್ದ ಜನರು ಜೀವ ಭಯದಲ್ಲಿ ಓಡ್ತಿರೋ ದೃಶ್ಯ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಸ್ಥಳೀಯರೊಬ್ಬರು ಆ ವಿಡಿಯೋ ಮಾಡಿದ್ದು ಇದೀಗ ವೈರಲ್ ಆಗ್ತಿದೆ.
ಸಿಸಿಟಿವಿಯಲ್ಲಿ ಸೆರೆಯಾಯಿತು ಅರ್ಜುನ್ ಭಾರತ್ ಬೆಂಜ್ ಲಾರಿ. ಕೇರಳ ಮೂಲದ ಲಾರಿ ಚಾಲಕ ಅರ್ಜುನ್ ಸುಳಿವೇ ಇನ್ನೂ ಗೊತ್ತಾಗಿಲ್ಲ. ಹೀಗಿರುವಾಗ ಅರ್ಜುನ್ ತನ್ನ ಲಾರಿಯಲ್ಲಿ ಜೋಯಿಡಾದಿಂದ ತೆರಳಿದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಜುಲೈ 15ರ ಸಂಜೆ 4:30ಕ್ಕೆ ಅಂಕೋಲ ಮೂಲಕ ಹೋಗಿರೋ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಮಧ್ಯರಾತ್ರಿ 2:45ರ ಸುಮಾರಿಗೆ ಇನ್ನೊಂದು ಲಾರಿ ಚಾಲಕನಿಗೆ ಕರೆ ಮಾಡಿದ್ದ ಅರ್ಜುನ್ ನನಗೆ ನಿದ್ರೆ ಬರ್ತಿದೆ ಅಂತ ಹೇಳಿ ಕಳಿಸಿದ್ದಂತೆ. ಬಳಿಕ ಬೆಳಗ್ಗೆ 3:47ಕ್ಕೆ ಶಿರೂರು ಬಳಿ ಬರ್ತಿದ್ದಂತೆ ಅಲ್ಲಿಯೇ ಲಾರಿಯಲ್ಲಿ ಅರ್ಜುನ್ ನಿದ್ರೆಗೆ ಜಾರಿದ್ದಾನೆ. ಆದರೆ ಬೆಳಗ್ಗೆ 8:45ಕ್ಕೆ ಗುಡ್ಡ ಕುಸಿದ ಪರಿಣಾಮ ಲಾರಿ ಸಮೇತ ಅರ್ಜುನ್ ನದಿಯಲ್ಲಿ ಮಣ್ಣಿನಡಿ ಸಿಲುಕಿರೋ ಶಂಕೆ ಇದೆ. ಕೇರಳದ ಅರ್ಜುನ್ ವಿಚಾರವಾಗಿ ಸಾಕಷ್ಟು ಸುದ್ದಿಗಳು ಹರಿದಾಡಿದ್ವು. ಅರ್ಜುನ್ಗಾಗಿ ಸರಿಯಾದ ಕಾರ್ಯಾಚರಣೆ ಮಾಡ್ತಿಲ್ಲ ಅಂತ ಒಂದಿಷ್ಟು ವರದಿಗಳು ಹಬ್ಬಿದ್ವು. ಈ ಗಾಳಿ ಸುದ್ದಿಗಳಿಗೆ ಖುದ್ದು ಬ್ರೇಕ್ ಹಾಕಿದ ಕೇರಳ ಶಾಸಕ ಜಿಲ್ಲಾಡಳಿತ ಹಾಗೂ ಸರ್ಕಾರ ಇಲ್ಲಿ ಚೆನ್ನಾಗೇ ಕೆಲಸ ಮಾಡ್ತಿವೆ ಅಂತ ಹೇಳಿದ್ರು.
ಇವತ್ತಿಗೆ 5ನೇ ದಿನ ಆಯಿತು, ಇಲ್ಲೇ ಇದ್ದೀನಿ. ಆರಂಭದಲ್ಲಿ ಏನೋ ಒಂದು ಅವರಿಗೆಲ್ಲ ಆ ಒಂದು ಸ್ವಲ್ಪ ಆಚೆ ಈಚೆ ಆಗಿದೆ ಅಂತ ಹೇಳ್ಬೋದು. ನಾನು ಬಂದ ನಂತರ ಸತೀಶ್ ಸೈಲ್ ಇಲ್ಲೇ ಶಾಸಕರು, ಮುಖ್ಯಮಂತ್ರಿಗಳ ಭೇಟಿ ಕೊಟ್ಟಿದ್ದಾರೆ, ಜಿಲ್ಲಾಡಳಿತ, ನಮ್ಮ ಸೈನ್ಯ ಎಲ್ಲರೂ ಜಂಟಿಯಾಗಿ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ.
ಸದ್ಯ ಶಿರೂರು ಬಳಿ ಹೆದ್ದಾರಿ ಮೇಲಿನ ಮಣ್ಣು ತೆರವು ಮಾಡಲಾಗಿದೆ. ಈ ಮಣ್ಣಿನಡಿ ಅರ್ಜುನ್ ಹಾಗೂ ಲಾರಿ ಪತ್ತೆಯಾಗಿಲ್ಲ. ಹೀಗಾಗಿ ಗಂಗಾವಳಿ ನದಿಯಲ್ಲಿ ಆಪರೇಷನ್ ಶುರುವಾಗಿದೆ. ನದಿಯಲ್ಲಿ ಬಿದ್ದ ಮಣ್ಣಿನಡಿ ಅರ್ಜುನ್ ಸೇರಿ ಮೂವರು ಸಿಲುಕಿರೋ ಶಂಕೆ ಇದೆ. ಸೂರಜ್, TV9, Uttara Kannada.